ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸುವರ್ಣ. ಇವತ್ತು ನಾನು ಬ್ರೆಡ್ ಜಾಮೂನ್ನ ಮಾಡ್ತಾಯಿದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ. ಒಂದು ಸತಿ ಈ ವಿಡಿಯೋನ ಸ್ಕಿಪ್ ಮಾಡ್ದೇ ನೀವು ಟ್ರೈ ಮಾಡಿ, ಅಷ್ಟು ರುಚಿಯಾಗಿರುತ್ತೆ. ನೀವೇನು ಹೊರಗಡೆ ಇಂಥ ರೆಡಿ ಮಿಕ್ಸ್ನ ತೊಗೊಂಬಂದು ಮಾಡ್ತಿರಲ್ಲ, ಅದಕ್ಕಿಂತನೂ ಚೆನ್ನಾಗಾಗುತ್ತೆ ಮತ್ತು ತುಂಬಾ ಬೇಗನೆ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಹೇಗೆ ಮಾಡೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಒಂದು ಪ್ಯಾಕೆಟು ಬ್ರೆಡ್ನ ತೊಗೊಂಡಿದ್ದೀನಿ. ನೀವು ಯಾವ ಬೇಕಾದರೂ ಬೇಕ್ರಿಯಿಂದ ತಂದು ಮಾಡ್ಕೋಬೋದು ಬ್ರೆಡ್ನ. ಚೆನ್ನಾಗಿರೋ ಬ್ರೆಡ್ನ ತೊಗೊಂಡು ಬನ್ನಿ. ನೋಡಿ, ನಾನು ಬ್ರೆಡ್ನ ತೊಗೊಂಡು ಒಂದು ಪ್ಯಾಕೆಟ್ ಬ್ರೆಡ್ನ ತೊಗೊಂಡು ನಾನು ಅದರಲ್ಲಿ ಒಂದು 4 ಪೀಸ್ ಮಾತ್ರ ತೊಗೊಂಡು ಸೈಡಿಂತ್ರ ನಾನು ಏನು ಬ್ರೌನ್ ಕಲರ್ದು ಇರುತ್ತಲ್ಲ, ಆ ಸೈಡಿಂತ್ರ ಬ್ರೌನ್ ಕಲರ್ ಇದ್ದಿದ್ದನ್ನ ಎಲ್ಲನೂ ನಾನು ಚಾಕುನ ತೊಗೊಂಡು ಸೈಡಲ್ಲಿ ಕಟ್ನ ಮಾಡ್ಕೋತಾ ಇದ್ದೀನಿ. ಅದನ್ನ ಸಪ್ರೇಟಾಗಿ ತೆಗಿತಾ ಇದ್ದೀನಿ. ಅದು ತೆಗೆಯೋದ್ರಿಂದ ಬ್ರೆಡ್ ಜಾಮೂನ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಇನ್ನೊಂದು ಮತ್ತೆ ಒಂದು 4 ಬ್ರೆಡ್ ಪೀಸ್ನ ತೊಗೊಂಡು ಮತ್ತು ನಾನು ಸೈಡಿಂತ್ರ ನಾನು ಎಲ್ಲನೂ ಕಟ್ ಮಾಡಿಬಿಟ್ಟು ಇಟ್ಕೋತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ನೋಡಿ, ಎಲ್ಲನೂ ನಾನು ಇವಾಗ ಕಟ್ ಮಾಡಿಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ನೋಡಿ, ಸೈಡಿಂತ್ರ ಬ್ರೌನ್ ಕಲರ್ ಇದೆಲ್ಲನೂ ತೆಗೆದುಬಿಟ್ಟು ಇಟ್ಕೊಂಡು ಇವಾಗ ನೋಡಿ, ನಾನು ಈ ಬ್ರೆಡ್ನ ಎಲ್ಲನೂ ನಾನು ಚಿಕ್ಕ ಚಿಕ್ಕದಾಗಿ ಪೀಸ್ನ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಎಲ್ಲನೂ ನಾವು ಸ್ವಲ್ಪ ಪೀಸ್ ಪೀಸಾಗಿ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿ ಪೀಸ್ ಪೀಸಾಗಿ ಮಾಡ್ಕೋಬೇಕು. ಈ ಬ್ರೆಡ್ ಜಾಮೂನು ತುಂಬಾ ರುಚಿಯಾಗಿರುತ್ತೆ, ತುಂಬಾ ಡಿಫ್ರೆಂಟು ಆಗಿರುತ್ತೆ ಟೇಸ್ಟು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದ್ಸತಿ ಟ್ರೈ ಮಾಡಿ. ನೋಡಿ, ನಾನು ಎಲ್ಲ ಬ್ರೆಡ್ನು ನಾನು ಚೆನ್ನಾಗಿ ತೆಗಿತಾ ಇದ್ದೀನಿ. ನೋಡಿ, ನಾನು ಪೀಸ್ ಪೀಸಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ನಾವು ಚೆನ್ನಾಗಿ ಪೀಸ್ ಪೀಸಾಗಿ ಮಾಡ್ಕೋಬೋದು. ಕೈಲಿಂತ್ರನೇ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಜಾರ್ಗೆ ಹಾಕ್ಕೊಂಡು ಪೌಡ್ರನ್ನು ಮಾಡ್ಕೋಬೋದು. ಜಾರ್ಗೆ ಹಾಕೋದು ಅವಶ್ಯಕತೆಯೇ ಇಲ್ಲ, ನಾವು ಕೈಲೇ ನಾವು ಪೀಸ್ನ ಮಾಡಿಬಿಟ್ಟು ಹಾಕೋಬೋದು. ಇವಾಗ ನೋಡಿ, ನಾನು ಮೇಲ್ಗಡೆ ಹಾಲನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಲನ್ನ ಹಾಕೋಬೋದು. ಇದೇನು ಅಳತೆ ಗಿಳತೆ ಏನಿಲ್ಲ. ನೀವು ಹಾಲು ಅದಕ್ಕೆ ಎಷ್ಟು ಕಲಸೋದಕ್ಕೆ ಹಾಲು ಬೇಕಾಗತ್ತಲ್ಲ ಅಷ್ಟನ್ನ ಹಾಲನ್ನ ತೊಗೊಂಡು ನೀವು ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕಿಬಿಟ್ಟು ನೀವು ಕಲಿಸ್ಕೊಳ್ಳಿ. ಒಂದೇ ಸತಿನೇ ಹಾಲನ್ನ ಹಾಕಿಬಿಟ್ಟು ಕಲಸಿದರೆ ತುಂಬಾ ತೆಳುವಾಗಿಬಿಡತ್ತೆ, ಜಾಮೂನು ಆಗೋದೇ ಇಲ್ಲ. ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಲನ್ನ ತೊಗೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಅದು ಹಾಲು ಹಾಕಿದ ಮೇಲೆ ತುಂಬಾ ಮೆತ್ತಗಾಗುತ್ತೆ ಬ್ರೆಡ್ಡು. ನೋಡಿ, ಸಾಫ್ಟ್ ಆಗಿಬಿಡತ್ತೆ ಬ್ರೆಡ್ಡು. ನೋಡಿ, ಇವಾಗ ನಾನು ಎಲ್ಲನೂ ಕಲಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲಿಸಿದ್ದೀನಿ ಅಂತ. ಈ ಥರ ಕಲಿಸ್ಕೋಬೇಕು. ಒಂದು ಪ್ಯಾಕೆಟ್ ನಾನು ಹಾಲಿನ ಪೌಡ್ರನ್ನ ಹಾಕೋತಾ ಇದ್ದೀನಿ.
ನೋಡಿ, ಇವಾಗ ಚೆನ್ನಾಗಿ ಬೆರಳಿಂತ್ರನೇ ನಾವು ಕಲ್ಸ್ಕೊಂಡಿಟ್ಕೋಬೇಕು ಅದನ್ನು.
ಒಂದು ಪ್ಯಾಕೆಟ್ ಹಾಲಿನ ಪೌಡ್ರ್ ಇದಕ್ಕೆ ಸಾಕಾಗತ್ತೆ ಇಷ್ಟು ಬ್ರೆಡ್ಗೆ. ನಾನು ಹಾಲಿನ ಪೌಡ್ರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ನ ಮಾಡಿಬಿಟ್ಟು ಇವಾಗ ಅದನ್ನು ಸ್ವಲ್ಪ ಒಂದು 10-15 ನಿಮಿಷ, ಒಂದು 10 ನಿಮಿಷ ಆದರೂ ನೆನೆದ್ರೆ ಸಾಕಾಗತ್ತೆ. ನೆನೆಯೋದಕ್ಕೆ ನಾನೊಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಒಲೆ ಮೇಲೆ ಮತ್ತು ಇನ್ನೊಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ 1 ಗ್ಲಾಸ್ನಷ್ಟು ನಾನು ನೀರನ್ನ ಹಾಕಿದ್ದೀನಿ ಮತ್ತು 1 ಗ್ಲಾಸ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲೇ ಹಾಕ್ಕೋಬೇಕು. ನೋಡಿ, ಅದು ಸಕ್ಕರೆ ಎಲ್ಲ ಕರಗಿದ ಮೇಲೆ ಸ್ವಲ್ಪ ಕುದಿ ಬಂದ ಮೇಲೆ ನಾವು 1 ಸ್ಪೂನಷ್ಟು ನಾನು ಏಲಕ್ಕಿ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ, ಇವಾಗ ಎಲ್ಲನೂ ಅದನ್ನು ಸ್ವಲ್ಪ ತೆಳುವಾಗಿ ನಾವು ಮಾಡ್ಕೋಬೇಕು. ತುಂಬಾ ಗಟ್ಟಿಯಾಗಿ ಪಾಕ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ತುಂಬಾ ತೆಳುವಾಗಿ ಮಾಡ್ಕೋಬೇಕು. ನಾನು ಮಾಡಿಬಿಟ್ಟು ಇವಾಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಅದನ್ನು. ಇವಾಗ ನೋಡಿ, ನಾನು ಆ ಹಿಟ್ಟನ್ನ ಏನು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ನಲ್ಲ, ಆ ಹಿಟ್ಟನ್ನ ನಾನು ಇವಾಗ ನೋಡಿ ಎಲ್ಲನೂ ಸ್ವಲ್ಪ ಇನ್ನೊಂದು ಸತಿ ಚೆನ್ನಾಗಿ ಸ್ವಲ್ಪ ಬೆರಳಿಂತ್ರನೇ ಕಲಸಿಬಿಟ್ಟು ಇವಾಗ ನೋಡಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಜಾಮೂನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಸಿಲಿಂಡ್ರ್ ಶೇಪಲ್ಲಿ ಮಾಡ್ಕೋತಾ ಇದ್ದೀನಿ ಮತ್ತು ರೌಂಡ್ ಶೇಪಲ್ಲಿನೂ ಎರಡು ಥರನೂ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿ ನೋಡಿ. ನಾನು ಸಿಲಿಂಡ್ರ್ ಶೇಪಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸಿಲಿಂಡ್ರ್ ಶೇಪಲ್ಲಿ ಮಾಡಿದರೆ ಜಾಮೂನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬಾ ರುಚಿಯಾಗೂ ಇರುತ್ತೆ. ನೋಡಿ, ನಾನು ಸ್ವಲ್ಪ ಒಂದು ಐದಾರು ಸಿಲಿಂಡ್ರ್ ಶೇಪಲ್ಲಿ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮೆಥಡಲ್ಲಿ ನೀವು ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಜಾಮೂನು. ನೋಡಿ, ಇವಾಗ ನಾನು ರೌಂಡ್ ಶೇಪಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ರೌಂಡ್ ಶೇಪಲ್ಲಿನೂ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಒಂದಿಷ್ಟು ಬಿರುಕು ಬರ್ತಾ ಇಲ್ಲ. ನೋಡಿ, ತುಂಬಾ ಚೆನ್ನಾಗಿ ರೌಂಡ್ ಆಗಿದೆ ಮತ್ತು ತುಂಬಾ ಚೆನ್ನಾಗಾಗುತ್ತೆ ಇದು ಬ್ರೆಡ್ ಜಾಮೂನು. ಅಷ್ಟು ರುಚಿ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಒಂದ್ಸತಿ ಟ್ರೈ ಮಾಡಿ, ಅಷ್ಟು ರುಚಿ ಇರುತ್ತೆ. ಇವಾಗ ನೋಡಿ, ನಾನು ರೌಂಡ್ ರೌಂಡ್ ಶೇಪಲ್ಲಿ ನಾನು ಸ್ವಲ್ಪ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಎರಡು ಸಮಸಮವಾಗಿ ನಾನು ಮತ್ತು ಸಿಲಿಂಡರ್ ಶೇಪಲ್ಲಿ ಮತ್ತು ರೌಂಡ್ ಶೇಪಲ್ಲಿ ಎರಡು ಮಾಡಿಬಿಟ್ಟು ನಿಮಗೆ ತೋರಿಸಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡ್ಕೊಳ್ಳಿ, ಇಲ್ಲಾಂದರೆ ಎರಡು ಥರನೂ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ಇನ್ನೊಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಆಯಿಲ್ನ ಹಾಕಿಬಿಟ್ಟು ಕರಿಯೋದಕ್ಕೆ ಎಷ್ಟು ಬೇಕು ನೋಡಿಕೊಂಡು ನೀವು ಆಯಿಲ್ನ ಹಾಕಿಬಿಟ್ಟು ಅದು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಜಾಮೂನ್ನ ಕರ್ಕೊಳ್ಳಿ. ನಾನು ಏನು ರೌಂಡ್ ಶೇಪಲ್ಲಿ ಮಾಡಿ ಇಟ್ಕೊಂಡಿದ್ದೆ ಮತ್ತು ಸಿಲಿಂಡರ್ ಶೇಪಲ್ಲಿ ಮಾಡಿ ಇಟ್ಕೊಂಡಿದ್ನಲ್ಲ, ಎಲ್ಲನೂ ಉಂಡೆಗಳನ್ನು ನಾನು ಆಯಿಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈನ ಮಾಡ್ಕೋತಾ ಇದ್ದೀನಿ. ನೋಡಿ, ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗುವವರೆಗೂ ನಾವು ಫ್ರೈನ ಮಾಡ್ತಾನೇ ಇರಬೇಕು. ನೋಡಿ, ಈ ಥರ ನಾವು ಈ ಕಲರ್ ಬಂದಿರಬೇಕು, ರೆಡಿಶ್ ಆಗಿ ಬಂದಿರಬೇಕು ಮತ್ತು ಗೋಲ್ಡನ್ ಕಲರ್ ಆಗಿ ಬಂದಿರಬೇಕು. ಎರಡು ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಇಷ್ಟು ಕಲರ್ ಬಂದಿರುತ್ತೆ, ಅದು ಅಷ್ಟು ಚೆನ್ನಾಗಾಗುತ್ತೆ ಇದು ಬ್ರೆಡ್ ಜಾಮೂನು. ನೋಡಿ, ನಾನು ಕರಿದ್ಬಿಟ್ಟು ಇವಾಗ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಈ ಕಲರ್ ಬರುವವರೆಗೂ ನೀವು ಕರಿಬೇಕು, ಆಯಿಲಲ್ಲಿ ಫ್ರೈ ಮಾಡ್ತಾನೆ ಇರಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ನಾನು ಇನ್ನೊಂದು ಸ್ಟೆಪ್ಪಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ನಾನು ಏನು ಸಿಲಿಂಡರ್ ಶೇಪಲ್ಲಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಟ್ಟು ಇವಾಗ ಫ್ರೈನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದನ್ನು ಅದೇ ಥರನೇ ನೀವು ಫ್ರೈನ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಕಲರ್ ಚೇಂಜ್ ಆಗಬೇಕು ಮತ್ತು ಸ್ವಲ್ಪ ರೆಡಿಶ್ ಬರಬೇಕು. ನೋಡಿ, ನಾನು ಈಗಿಷ್ಟು ಫ್ರೈನ ಮಾಡ್ಕೊಂಡಿದ್ದೀನಿ ಈ ಕಲರ್ ಬರೋವರೆಗೂ. ನೀವೇ ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಾಗುತ್ತೆ ಇದು ಬ್ರೆಡ್ ಜಾಮೂನು, ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಎಲ್ಲನೂ ನಾನು ಕರಿದ್ಬಿಟ್ಟು ಇವಾಗ ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಇದು. ನಾನು ಎಲ್ಲನೂ ಕರಿದ್ಬಿಟ್ಟು ಇವಾಗ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಎಲ್ಲನೂ ಕರೆದು ಇಟ್ಕೊಂಡಿದ್ದೀನಿ. ಇವಾಗ ಏನು ನಾನು ಪಾಕ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಪಾಕ ಬಿಸಿ ಇದ್ದಾಗಲೇ ನಾವು ಕರೆದಿದ್ದ ಜಾಮೂನ್ನ ಹಾಕಬೇಕು. ಅಂದರೆ ಸ್ವಲ್ಪ ಬೇಗನೆ ನೆನೆಯುತ್ತೆ ಅದು. ನೋಡಿ, ಇವಾಗ ಎಲ್ಲ ಜಾಮೂನು ನಾನು ಹಾಕೋತಾ ಇದ್ದೀನಿ.
ಹಾಕಿಬಿಟ್ಟು ಒಂದು 2 ತಾಸಾದರೂ ನಾವು ನೆನೆಯೋದಕ್ಕೆ ಬಿಡಬೇಕು. ಮತ್ತು ಬಿಸಿ ಇದ್ದಾಗಲೇ ನಾವು ಹಾಕೊಳ್ಳೋದ್ರಿಂದ ಬೇಗನೆ ನೆನೆಯುತ್ತೆ ಮತ್ತು ಬೇಗನೆ ನಾವು ತಿನ್ಬೋದು. ಇವಾಗ ನೋಡಿ, ನಾನು 2 ಗಂಟೆ ಆದರೂ ನಾನು ಬಿಡ್ತಾ ಇದ್ದೀನಿ ಅದನ್ನು. ಅಂದರೆ ಚೆನ್ನಾಗಿ ಪಾಕ ಎಲ್ಲನೂ ಹೀರ್ಕೊಳ್ಳುತ್ತೆ ಅದು. ಜಾಮೂನಲ್ಲಿ ಎಲ್ಲನೂ ಉಂಡೆಗಳಲ್ಲೆಲ್ಲನೂ ಹೀರ್ಕೋಬೇಕು, ಅಲ್ಲಿವರೆಗೂ ನಾವು ಬಿಡಬೇಕು. ನೋಡಿ, ನಾನು 2 ತಾಸು ಆದಮೇಲೆ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಬೌಲಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಕಟ್ ಮಾಡಿದ ಕೂಡಲೇ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಸಾಫ್ಟಾಗಿ ಆಗುತ್ತೆ ಇದು ಜಾಮೂನು. ಮತ್ತು ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ರುಚಿಯಾಗೂ ಇರುತ್ತೆ. ನೋಡಿ, ನಾನು ರೌಂಡ್ ಶೇಪಲ್ಲಿ ಇದ್ದಿದ್ದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಸಿಲಿಂಡರ್ ಶೇಪ್ದಲ್ಲಿ ಇದ್ದಿದ್ದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿರುತ್ತೆ. ಒಂದು ಬ್ರೆಡ್ ಪ್ಯಾಕೆಟಲ್ಲಿ ನಾವು ಒಂದು 25 ಆದರೂ ನಾವು ಜಾಮೂನ್ನ ಮಾಡ್ಕೋಬೋದು. ಅಷ್ಟು ರುಚಿಯಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು. ಮತ್ತು ಮಕ್ಕಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಾಗಿರುತ್ತೆ, ಅಷ್ಟು ಸಾಫ್ಟಾಗಿ ಬರುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you friends.